ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಎಲ್ಲ ಪರಮ ಪೂಜ್ಯರಲ್ಲಿ ಭಕ್ತಿಯ ನಮನಗಳನ್ನು ಹೇಳ್ತಾ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಲ್ಲಿ, ವೇದಿಕೆ ಮುಂದೆ ಆಸೀನರಿರ್ತಕ್ಕಂಥ ಎಲ್ಲ ಸಿದ್ದು ಮೀಸಿಯವರ ಅಭಿಮಾನಿ ಬಳಗದಲ್ಲಿ ವಂದನೆಗಳನ್ನು ಹೇಳ್ತಾ, ಇವತ್ತು ಹನ್ನೊಂದು ದಿವಸ ಆಯ್ತು ಸಿದ್ದು ಮೀಸಿಯವರನ್ನು ಅಗಲಿ. ನಾ ಏನ್ ಹೆಚ್ಚು ಮಾತಾಡೋಲ್ಲ, ಒಂದ ನಿಮಿಷ ಮುಗಿಸ್ಬಿಡ್ತೀನಿ ನಾನು. ಯಾಕಂದ್ರೆ ಬಹಳ ಜನ ಮಾತಾಡೋರ, ನನಗೂ ಹೋಗ್ಬೇಕಾಗೈತಿ. ಇಷ್ಟೇನು, ಸಿದ್ದು ಮೀಸಿಯವರು ನಮ್ಮ ನಿಮ್ಮೆಲ್ಲ ಹೆಚ್ಚು ಆಳವಾಗಿ ನೆಲೆಯೂರ್ಯಾರ ಅನ್ನೋದು ಈ ಒಂದು ಸಭಾಂಗಣದಲ್ಲಿ ನೆರೆದಿರ್ತಕ್ಕಂಥ ಜನರೇ ಸಾಕ್ಷಿ ಅಂತಕ್ಕಂಥ ಮಾತನ್ನು ಹೇಳ್ತೇನೆ. ನಡೆದಂತ ಸಂಕ್ರಾಂತಿ ಸಭೆಯಲ್ಲಿ ಕೂಡ ನಾನು ಮೊದಲನೇ ಭಾಷಣಕಾರಾಗಿ ಬಹಳಷ್ಟು ವಿಷಯಗಳನ್ನು ಹಂಚಿಕೊಂಡಿದ್ದೇನೆ. ಸಿದ್ದು ಮೀಸಿಯವರನ್ನು ಅವರನ್ನು ಬಹಳ ಅತ್ಯಂತ ಚಿರಪರಿಚಿತ ನಲವತ್ತೈದು ವರ್ಷಗಳ. ನಾವೆಲ್ಲ ಅವಾಗ ಜನತಾ ಪಕ್ಷದಲ್ಲಿದ್ರು, ಕಾಂಗ್ರೆಸ್ ಅಲ್ಲಿದ್ರು, ಆ ವಿಷಯ ಬೇರೆ. ಆದ್ರೆ ತೊಂಬತ್ನಾಲ್ಕರಿಂದ ಅತ್ಯಂತ ನಿಕಟವರ್ತಿಯಾಗಿ ಎಲ್ಲಾ ವಿಷಯದಲ್ಲಿ, ಮುಖ್ಯವಾಗಿ ಏನಂತಂದ್ರೆ ನಮ್ಮ ಶ್ಯಾಮ್ ಘಾಟ್ಗೆ ಹೇಳಿದ್ರು, ಜಮಖಂಡಿಯಲ್ಲಿ ಯಾವುದೇ ಒಂದು ತರದ್ದು ಕೋಮು ಗಲಭೆಗಳಾದ ಸಂದರ್ಭದಲ್ಲಿ ಅಥವಾ ವರ್ಗದ ಮೇಲೆ ಅನ್ಯಾಯ ಆದಾಗ ಅನ್ಯಾಯ ಆದಾಗ ಧ್ವನಿ ಎತ್ತಕ್ಕಂಥ ಒಬ್ಬ ವ್ಯಕ್ತಿ ಇದ್ರು. ಶ್ಯಾಮ್ ಘಾಟೆ ಹೇಳಿದಂಗ ಆ ವಿಷಯವನ್ನ ನ್ಯಾಯ ಇಲ್ಲಿ ಬಹಳಷ್ಟು ಕೇಸ್, ಎಂಬತ್ತರಷ್ಟು ಕೇಸುಗಳನ್ನ ರಾಜಿ ಮೂಲಕ, ಸಂಧಾನದ ಮೂಲಕ ಬಗೆಹರಿಸಲಿಕ್ಕೆ ಮಧ್ಯವರ್ತಿ ಕೆಲಸ ಮಾಡ್ತಕ್ಕಂಥವ್ರು ಅಂದ್ರ ಸಿದ್ದು ಮೀಸಿ, ಶ್ಯಾಮ. ನಮ್ಮ ನೋಡಿ, ನಮ್ಮ ಜಿಲ್ಲೆಯೊಳಗೆ ಯಾವ ಇವತ್ತಿನ ದಿವಸ ಅನ್ಟಚಬಿಲಿಟಿ ಕೇಸ್ಗಳ ಬಗ್ಗೆ ನಮ್ಮಲ್ಲಿ ಬಹಳ ಕಡಿಮೆ. ಕಾರಣ ಅಂದ್ರ ಇವರಿಬ್ಬರು ವ್ಯಕ್ತಿಗಳು ಇದ್ರು ಅಂತಕ್ಕಂಥದ್ದು. ಹಲವಾರು ಇಂಥ ಸಾಧನೆಗಳನ್ನ, ಕೆಲಸಗಳನ್ನ ಮಾಡಿರ್ತಕ್ಕಂಥ ಸಿದ್ದು ಮೀಸಿ ಅವ್ರನ್ನ ನಾವೆಲ್ಲ ಸ್ಮರಣೆ ಮಾಡಬೇಕು. ಅವರ ಪ್ರತಿ ವರ್ಷ ಈಗ ಹೇಳಿದ್ರಲ್ಲ, ಈ ಅಂಬೇಡ್ಕರ್ ಜಯಂತಿ ದಿವಸ ಅಂಬೇಡ್ಕರ್ ಅವರ ಸಾಧನೆ ಬಗ್ಗೆ ಎಲ್ಲ ಮಾಡಬೇಕು ಅಂತಕ್ಕಂಥದ್ದನ್ನ, ಅದೇ ರೀತಿ ಅಂತ ಒಂದು ಕಾರ್ಯಕ್ರಮ ಹಮ್ಮಿಕೋಬೇಕು. ನನಗಿಷ್ಟೊಂದು ಬಂದ ಕೂಡಲೇ ನಾನು ಸಿನಿಮಾ ನೋಡಿದೆ, ಹತ್ತು ನಿಮಿಷದ ಒಂದು ವಿಡಿಯೋ ಬಹಳ ಚಂದ ಮಾಡಿದೆ. ನಿಜವಾಗಿ ನನಗ ರೋಮಾಂಚನ ಅನಿಸ್ತು. ಅದ್ಭುತ ವಿಡಿಯೋ. ಎಲ್ಲ ಜೀವನ ನಾವೇನ್ ಭಾಷಣದಾಗ ಹೇಳುವಂಥದ್ದೇನಿಲ್ಲ, ಎಲ್ಲ ಚಿತ್ರದ ಮೂಲಕ ನೀವು ತೋರಿಸಿರಿ.
ಅಂತ ಒಬ್ಬ ಸಿದ್ದು ಮೀಸಿ ಅವನ ವ್ಯಕ್ತಿತ್ವ, ಅವನ ಘನತೆ, ನಾವೆಲ್ಲ ಅಭಿಮಾನಿಗಳು ಅವರನ್ನೆಲ್ಲ ಮನಸ್ಸಿನಲ್ಲಿ ಇಟ್ಕೊಂಡಿರಿ. ಮುಂದಿನ ದಿನಮಾನಗಳಲ್ಲಿ ಅವರ ಆದರ್ಶಗಳನ್ನ ನೆನೆಸುವ ಮೂಲಕ ಪ್ರತಿ ವರ್ಷ ಅಂಬೇಡ್ಕರ್ ಜಯಂತಿ ಒಂದು ದಿವಸ ಮುಂಚಿತವಾಗಿ ನೀವು ಕಾರ್ಯಕ್ರಮ ಹಾಕೋಬೇಕಂತ ಮಾಡಿರಿ. ನಾನು ಕೂಡ ನಿಮ್ಮಲ್ಲಿ ಸಹಯೋಗದಲ್ಲಿ ಇರ್ತೀನಿ ಅಂತಕ್ಕಂಥ ಮಾತುಗಳನ್ನು ಹೇಳಿ ಸಿದ್ದು ಮೀಸಿ ಅವರಿಗೆ ನನ್ನ ಹೃದಯಪೂರ್ವಕವಾಗಿರ್ತಕ್ಕಂಥ ಶ್ರದ್ಧಾಂಜಲಿಯ ಮತ್ತು ಹೃದಯಪೂರ್ವಕ ನಮನಗಳನ್ನು ಅರ್ಪಣೆ ಮಾಡಿ ನಾನು ಮಾತನಾಡ್ತೀನಿ.
ಹಾಗೂ ರಾಜು ಮಂಡಿಕೇರಿ ಅವರು ಮೀಶಿಯವರು ನಿಧನರಾದರು, ಹೃದಯ ಸ್ತಂಭನ ಆಯಿತು ಅಂತಕ್ಕಂಥ ಮಾತನ್ನು ಹೇಳಿದರು. ಆಶ್ಚರ್ಯ ಆಯಿತು. ಸುಮಾರು ಅರವತ್ತು ಅರವತ್ತೆರಡು ವರ್ಷ ಇರಬಹುದು ನನ್ನ ಅಂದಾಜು. ಇಷ್ಟು ಸಣ್ಣ ವಯಸ್ಸಿನಲ್ಲಿ ಕ್ರಿಯಾಶೀಲನಾದಂಥ ಮಧ್ಯಮ ವಯಸ್ಸಾಗಬಹುದು. ಸಮಾಜಕ್ಕಾಗಿ, ನಗರದ ಶ್ರೇಯೋಭಿವೃದ್ಧಿಗಾಗಿ, ಪಕ್ಷದ ಬೆಳವಣಿಗೆಗಾಗಿ ಸೇವೆಯ ಮುಖಾಂತರ ಉತ್ಸಾಹಿ ಕ್ರಿಯಾಶೀಲ ಕಾರ್ಯಕರ್ತನ ಸಾವು ಹೇಗೆ ಒಮ್ಮೆಗೆ ನಂಬಿಕೆ ಸಾಧ್ಯ? ಯಾವ ಸಣ್ಣವಿದ್ದರೂ ನನಗಿಂತ ಹತ್ತು ವರ್ಷ ಸಣ್ಣವ ಅಂತ ಹೇಳಿ ನಾನು ಇಲ್ಲ, ಸ್ವಲ್ಪ ಯಾಕೋ ಒಂದು ವಿಷಯಕ್ಕೆ ಬಹಳಷ್ಟು ಟೆನ್ಷನ್ ಮಾಡಿಕೊಂಡು ಲೋ ಬಿ ಪಿ ಆಗಿ ಹಿಂಗಾಯಿತು. ಇತ್ತೀಚಿನ ದಿನಮಾನಗಳಲ್ಲಿ ಹಾರ್ಟ್ ಅಟ್ಯಾಕ್ ಕೇಸುಗಳು ಜಾಸ್ತಿ ಆಗ್ತವೆ. ಇಲ್ಲಿ ಮುಖ್ಯ ಅಂದ್ರೆ ಆಕಸ್ಮಿಕವಾಗಿದ್ದರೂ ಕೂಡ ಸಾವು ನಿಶ್ಚಿತವಾಗಿರುತ್ತೆ. ಆ ಹುಟ್ಟು ಸಾವಿನ ನಡುವಿನ ಬದುಕು ಪ್ರಮುಖವಾಗಿರ್ತಕ್ಕಂಥ, ಬದುಕಬೇಕಾದ ರೀತಿಯಲ್ಲಿ ಬದುಕಿದಾಗ ಒಂದು ಬೋರ್ ಹಾಕೊಟ್ರೆ ಅವ್ರ ಹೊಲದಾಗ ನೀರು ಬರ್ತದೆ, ಅವರು ನೀರಾವರಿ ತಮ್ಮ ಹೊಲಕ್ಕೆ ಮಾಡ್ಬೋದು. ನನ್ನ ಸುತ್ತಲಿನವರು ಕೂಡ ಬದುಕಬೇಕು, ನಾನು ಬದುಕಬೇಕು ಅನ್ನುವಂಥ ಬದುಕಿನ ಅರ್ಥದಿಂದ ಬದುಕಿದ್ದರಿಂದ ಇವತ್ತು ನಾವೆಲ್ಲ ಅಲ್ಲಿ ಹಾಲು ಬರುವಾಗ ಒಮ್ಮೆ ಆ ಶ್ರಮಬಿಂದು ಬೋರ್ಡ್ ಕಂಡುಗಳಿಗಿನ ಸಿದ್ದು ನ್ಯಾಮಗೌಡರ ಲಗ್ನದ ಫೋಟೋ ಕಾಣುತ್ತೆ. ಇದು ಏನು ಅಂದ್ರೆ ಸೇವೆ, ದುಡಿಮೆ.
ಅದು ಒಂದು ಬ್ಯಾರೇಜ್ ಕಟ್ಟಿದ್ದಕ್ಕೆ, ಯಾಕಂದ್ರೆ ಅವಾಗ ನಾವು ದಿಲ್ಲಿಯಲ್ಲಿ ಅಡ್ಡಾಡ್ತೀವಿ, ಸಿದ್ದು ನ್ಯಾಮಗೌಡರು ನಾನು.
ಸಿದ್ದು ಮೀಸಿಯವರ ನುಡಿನಮನ ಕಾರ್ಯಕ್ರಮದಲ್ಲಿ ಭಾಗಿಯಾದಂಥ ಎಲ್ಲ ಪೂಜ್ಯರ ಪಾದಕ್ಕೆ ಮಡಿಪಟ್ಟು ಮತ್ತು ವೇದಿಕೆ ಮೇಲೆ ಆಸೀನರಾದ ನನ್ನ ರಾಜಕೀಯ ಮಾರ್ಗದರ್ಶಕರಾದ ಆನಂದ್ ನನ್ನ ನ್ಯಾಮಗೌಡವರೇ ಮತ್ತು ವೇದಿಕೆ ಮೇಲೆ ಆಸೀನರಾದ ಎಲ್ಲ ಗಣ್ಯಮಾನ್ಯರೇ ಮತ್ತು ಸಿದ್ದು ಮೀಸಿಯವರ ಎಲ್ಲ ಅಭಿಮಾನಿ ಬಳಗದವರೇ, ನನ್ನ ತಾಯಂದಿರೇ, ಪತ್ರಿಕಾ ಮಿತ್ರರೇ, ಎಲ್ಲರಿಗೂ ನನ್ನ ನಮಸ್ಕಾರವನ್ನು ಹೇಳುತ್ತಾ, ಇವತ್ತಿನ ದಿವಸ ಸಿದ್ದು ಮೀಸಿಯವರನ್ನು ನಾವು ಕಳ್ಕೊಂಡ ದುಃಖದಲ್ಲಿ ನುಡಿ ನಮನ ಕಾರ್ಯಕ್ರಮ ಬಹುಶಃ ಒಂದು ಎಂಟತ್ತು ದಿವಸ ಚರ್ಚೆ ನಡೆದು, ಆದ್ರೆ ಒಬ್ಬ ಜಮಖಂಡಿಯ ಧೀಮಂತ ನಾಯಕ, ದೀನ ದಲಿತರ ನಾಯಕ, ಜಮಖಂಡಿಯ ದೊರೆಯಂದ ಖ್ಯಾತಿ ಆದಂತ ಸಿದ್ದು ಮೀಸಿಯವರಿಗೆ ನನ್ನ ದುಃಖದ ನಮನಗಳನ್ನು ಹೇಳುತ್ತಾ, ಎಲ್ಲರಿಗೂ ನಮಸ್ಕಾರ ಹೇಳುತ್ತಾ, ಇವತ್ತಿನ ದಿವಸ ಕಾಂಗ್ರೆಸ್ ಪಕ್ಷ ಅವರು ಕಾಲೇಜಿನಲ್ಲಿ ಇದ್ದಾಗಿಂದನ ಇರ್ಬೋದು. ಎಲ್ಲ ಸಿದ್ದು ಮೀಸಿ ಅವರು ಒಂದೇ ಸಮಾಜದ ಲೀಡರ್ ಅಲ್ಲ, ಎಲ್ಲ ಸಮಾಜಕ್ಕೂ ಅವರು ಒಂದ ನಾಯಕತ್ವ ಗುಣ ಇದ್ದಂತೆ ಹೇಳಕ್ ಇಷ್ಟಪಡ್ತೀನಿ. ಪ್ರಥಮ ಬಾರಿ ಅವರು ಸದಸ್ಯರಾದರು, ಆ ನಂತರ ಐದು ಬಾರಿ ಸದಸ್ಯರಾದರು, ಒಂದು ಬಾರಿ ಅಧ್ಯಕ್ಷರು, ಒಂದು ಬಾರಿ ಉಪಾಧ್ಯಕ್ಷರು ಮತ್ತು ಜಿಲ್ಲಾ ಪ್ರಚಾರ ಸಮಿತಿ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದರು. ಅಂದ್ರೆ ಕಾಂಗ್ರೆಸ್ ಪಕ್ಷದ ಕಟ್ಟಾಳು ಅಂತ ಹೇಳ್ಬೋದು ಅವರಿಗೆ. ಕಲೂತಿ ಸಾಹೇಬರ ಜೊತೆನೂ ಕಾಂಗ್ರೆಸ್ ಪಕ್ಷದ ಮುಂದಾಳತ್ವ ತಗೊಂಡು ಕೆಲಸ ಮಾಡ್ಯಾರು ಮತ್ತು ಸಿದ್ದು ನ್ಯಾಮಗೌಡ ಸಾಹೇಬರ ಇದ್ದಾಗೂ ಅವರೇ ಮುಂದಾಳತ್ವ ತಗೊಂಡು ಎಲೆಕ್ಷನ್ ಮಾಡ್ಯಾರು ಮತ್ತು ಸಾಹೇಬರ ಮುಂದಾಳತ್ವದಾಗೂ ಎಲೆಕ್ಷನ್ ಮಾಡ್ಯಾರು. ಯಾಕಂದ್ರೆ ಅವರು ಕಟ್ಟ ಕಾಂಗ್ರೆಸ್ ಅಂದ್ರೆ T A P C M S election ಸಲುವಾಗಿ ನಾವು I B ಒಳಗೆ ಕೂಡಿದಾಗ ಸಿದ್ದು ಮೀಸಿ ಅವರು ನನ್ನ ಸೈಡ್ ಕರೆದ್ರು. ಯಾರು ಪ್ರಾಮಾಣಿಕರದಾರೋ, ಪಕ್ಷಕ್ಕಾಗಿ ಯಾರು ದುಡಿತಾರೋ ಅವ್ರನ್ನ ಅಧ್ಯಕ್ಷ ಮಾಡ್ಬೇಕಂತೇಳಿ ನಮಗೆ ಭಾರ ಹಾಕಿದ್ರು. ನ್ಯಾಮಗೌಡ ಸಾಹೇಬ್ಗೆ ನಮ್ಗೆ ಬಂದಿದ್ದವರು ನಾಯಕರು. ಯಾಕಂತಂದ್ರೆ ನಾವು ಬಹಳ ತನಕ ಮಾತಾಡಂಗಿಲ್ಲ, ಇನ್ನೂ ಮಾತಾಡೋರು ಬಹಳ ಅದಾರು. ಮೀಸೆ ಅವರು ಬಂದಿಲ್ಲ, ಸಿದ್ದು ಮೀಸಿ ಅವರು ಬಂದಿಲ್ಲ, ಎಷ್ಟು ಹೇಳಿದ್ರು ಸಾಲು ಸಾಂದು ಅದಕ್ಕೆ.